ಉತ್ತರ ಪ್ರದೇಶದ ಸಂಬಲ್ನಲ್ಲಿ ಗೋಲಿಬಾರ್ನಿಂದ 5 ಮಂದಿ ಮೃತಪಟ್ಟ ಘಟನೆ ವಿರೋಧವಾಗಿ ಹಾಸನದಲ್ಲಿ ಎಸ್‌ಡಿಪಿಐ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಇಮ್ರಾನ್ ಅರೆಹಳ್ಳಿ, ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ರಾಜ್ಯ ಸರ್ಕಾರವನ್ನು ವಜಾಗೊಳಿಸಬೇಕು. ಗೋಲಿಬಾರ್ನಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ಪರಿಹಾರವನ್ನು ನೀಡಬೇಕು ಮತ್ತು ಮಸೀದಿ ಸರ್ವೆ ತಕ್ಷಣ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ವಾಜೆದ್ ಹಾಗೆಯೇ ಮುಜೀಬ್, ಫೈರೋಜ್, ಅಮನುಲ್ಲಾ, ತಾಹೇರ್, ಧರ್ಮಗುರುಗಳು ಶರ್ಫುನ್ ಮೌಲಾನಾ ಮತ್ತು ರಹಮತುಲ್ಲಾ ಸೇರಿದಂತೆ ಅನೇಕರು ಪಾಲ್ಗೊಂಡರು.
ಏನಂತ ಹೇಳಿದ್ರೆ, 1947 ಏನು ನಮಗೆ ಸ್ವಾತಂತ್ರ್ಯ ಬಂತು, ಅದಕ್ಕಿಂತ ಮುಂಚಿತವಾಗಿ ಈ ಏನು ನಾವು ಆರಾಧನಾ ಸ್ಥಳಗಳು, ಅದು ಯಾವುದೇ ಧರ್ಮಕ್ಕೆ ಧರ್ಮದವರಾಗಿರಲಿ, ಯಾವುದೇ ಧರ್ಮದ ಆರಾಧನಾ ಸ್ಥಳಗಳಾಗಲಿ, ಅದು ಚರ್ಚ್ ಇರ್ಬೋದು, ಮಸೀದಿಗಳಿರ್ಬೋದು ಅಥವಾ ದೇವಸ್ಥಾನಗಳಿರ್ಬೋದು. ಆ ಒಂದು ಆಕ್ಟ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಮಗೆ ಸ್ವಾತಂತ್ರ್ಯ ಬರಕ್ಕಿಂತ ಮುಂಚೆ ಯಾವ್ಯಾವ ನಮ್ಮ ಆರಾಧನಾ ಸ್ಥಳಗಳಿವೆ ಅದಕ್ಕೆ ಏನು ಡಿಸ್ಟರ್ಬ್ ಮಾಡಬಾರ್ದು, ಅಂದ್ರೆ ಅದು ಯಥಾಸ್ಥಿತಿಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಆಕ್ಟ್ ಹೇಳುತ್ತೆ. ಆ ಆಕ್ಟ್ ಆ ಗುಂಡ ಅಯೋಗ್ಯ ಇದ್ದಾನಲ್ಲ, ಅವನಿಗೆ ಅರ್ಥ ಆಗಲ್ಲ ಅಂತ ಕಾಣಿಸುತ್ತೆ. ಹಾಗೆ ಆ ಮೋದಿ ಅವರಿಗೆಲ್ಲ ಈ ಆಕ್ಟ್ ಏನಾಗಿದೆ ಅಂತ ಹೇಳಿದ್ರೆ, ಇವರಿಗೆಲ್ಲ ಅದು ಏನು ನಿಮ್ದು ಒಂದು ಸಂವಿಧಾನನೇ ಒಪ್ತಾ ಇಲ್ಲ ಅವರು, ಈ ಆಕ್ಟ್ಗಳನ್ನ ಒಪ್ತಾರ. ಇಂಥ ಒಂದು ಪರಿಸ್ಥಿತಿಗೆ ಈ ದೇಶ ಇವತ್ತು ತಂದಿಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಸರ ಆಗುತ್ತೆ ನಮ್ಗೆ. ನಮ್ಮ ಸಹೋದರರು ಶಹೀದಾದ್ರು, ಇದಕ್ಕೆ ಬೇಸರ ಇಟ್ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ ಅಂತ ಅನ್ಕೋಬೇಡಿ. ಅವರು ಆ ಶಹೀದ್ ಏನಿದೆ, ಪ್ರತಿಯೊಂದು ಮುಸಲ್ಮಾನನು ಆಸೆ ಬಯಸುವಂತ ಒಂದು ಸಾವು ಏನ್ ಹೇಳಿ, ಅದಕ್ಕೋಸ್ಕರ ನಾವು ದಿನಾಲು ನಮ್ಮ ಸೃಷ್ಟಿಕರ್ತನ ಹತ್ರ ಬೇಡ್ತೀವಿ, ಇಂಥ ಸಾವು ಬೇಕಂತ ಹೇಳ್ಬಿಟ್ಟು. ಅಂತ ಒಂದು ಸಾವು ಅವ್ರು ಪಡ್ಕೊಂಡ್ರು, ಅವರು ಸಫಲತೆ ಕಂಡ್ರು. ಹಾಗೆ ನಾವು ಅದಕ್ಕೋಸ್ಕರ ಅಲ್ಲ, ಈ ದೇಶದ ಎಷ್ಟೊಂದು ಈ ದೇಶ ಇವತ್ತಿನ ದಿನಗಳಲ್ಲಿ ಈ ಸ್ಥಿತಿಗೆ ತಂದಿದ್ದಾರೆ ಈ ಸಂಘ ಪರಿವಾರದವರು ಅಂತ ಹೇಳಿದ್ರೆ, ನೋಡಿ ಸಹೋದರರೇ, ಸ್ವಾತಂತ್ರ್ಯಕ್ಕಿಂತ ಮುಂಚೆ ನಾವೆಲ್ಲ ನಮ್ಮ ದೇಶದಲ್ಲಿ ಹಿಂದೂ ಮುಸಲ್ಮಾನರು ಎಲ್ಲರೂ ಸೇರಿ ಈ ಬ್ರಿಟಿಷರ ವಿರುದ್ಧ ಹೋರಾಡಿ ರಕ್ತವನ್ನು ಚೆಲ್ಲಿ ಭೂಮಿ ಮೇಲೆ ಗಲ್ಲಿಗೆ ನಮ್ಮ ಪೂರ್ವಜರು ಈ ದೇಶವನ್ನು ನಮಗೆ ಸ್ವತಂತ್ರ ತಂದುಕೊಟ್ಟಿದ್ರು. ಈ ಸ್ವತಂತ್ರ ಕೊಟ್ಟ ಅಷ್ಟೊಂದು ತ್ಯಾಗ ಬಲಿದಾನವನ್ನು ಕೊಟ್ಟಂತ ಈ ನಮ್ಮ ದೇಶ ಸ್ವತಂತ್ರ ಬಂದ ಮೇಲೆ ಈ ಸಂಘಿ ಚಡ್ಡಿಗಳು ಈ ಒಂದು ರೀತಿ ಇವತ್ತು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆಲ್ಲ ನಾವು ಸುಮ್ಮನೆ ಕೂರಕ್ಕಾಗುತ್ತಾ? ಸುಮ್ಮನೆ ಕೂರಕ್ಕಾಗುತ್ತಾ? ಅದ್ರಲ್ಲಿ ಬೇರೆ ಪೊಲೀಸರು, ಏನು ಈ ದಿನಗಳಲ್ಲಿ ಪೊಲೀಸರು, ಕೇವಲ ಪೊಲೀಸರಲ್ಲ ಗೆಳೆಯರೆ, ಈ ಏನು RSS 99 ವರ್ಷಗಳ ಹಿಂದೆ ಏನು ಒಂದು ಸಂಘಟನೆ ಕಟ್ಟು, ಆವಾಗಿಂದ ಪ್ರತಿಯೊಂದು ಇಲಾಖೆಗಳಲ್ಲಿ RSS ಸಂಘಟನೆಯವರಿದ್ದಾರೆ, ಗೌರ್ಮೆಂಟ್ ಅಫಿಷಿಯಲ್ಸ್ಗಳಿದ್ದಾರೆ, ಪ್ರೈವೇಟ್ ಆಗಿ ಕೆಲಸ ಮಾಡುವಂತವ್ರು ಇದ್ದಾರೆ. ಇಲ್ಲಿವರೆಗೆ ಶಾಲಾ ಮಕ್ಕಳಿಗೆ ಕಲಿಸೋ ಟೀಚರ್ಸ್ ಕೂಡ ಸಂಘ ಪರಿವಾರದ ಕ್ಯಾಡರ್ಗಳಾಗಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು, ಅವರಿಗೆ ಯಾವ ರೀತಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಯಾವ ಯಾವ ರೀತಿ ಮುಸಲ್ಮಾನರಿಗೆ ದೌರ್ಜನ್ಯ ಮಾಡೋಕ್ಕಾಗುತ್ತೆ, ಅವರಿಗೆ ಯಾವ ಯಾವ ರೀತಿ ನೀವು ಸತಾಯಿಸ್ಬೋದು, ಅದೆಲ್ಲ ನೀವು ಯೂಸ್ ಮಾಡಿ. ಯಾಕಂತ ಹೇಳಿದ್ರೆ ಇನ್ನು ಒಂದೇ ವರ್ಷ ಇರೋದು ನಮ್ದು. ಏನು ಒಂದು ನಾವು ಏನು ಘೋಷಣೆ ಮಾಡಬೇಕು ಅಂತ ಅವರು ಕನಸು ಕಾಣ್ತಾ ಇದ್ದಾರೆ, ಅದು ಒಂದೇ ವರ್ಷ ಇರೋದು. ಅದಕ್ಕೋಸ್ಕರ ಅವರು ಎಲ್ಲ ಫೀಲ್ಡ್ ಅಲ್ಲಿ ಎಲ್ಲ ಅವರ ಏನ್ ಕಾರ್ಯಕರ್ತರು ಇದ್ದಾರೆ, ಅವರೆಲ್ಲರಿಗೆ ಆಕ್ಟಿವ್ ಮಾಡಿಬಿಟ್ಟಿದ್ದಾರೆ. ಕೇವಲ ಪೊಲೀಸರು ಮಾತ್ರ ಅಲ್ಲ, ಒಂದು ವರ್ಷ ಹಿಂದೆ ನೋಡಿರ್ಬೋದು ನೀವು, CRPF ಯೋಧ ಟ್ರೈನಲ್ಲಿ ಮೂರು ಜನ ಮುಸಲ್ಮಾನರಿಗೆ ಗುಂಡಿಕ್ಕಿ ಕೊಂದ್ಬಿಡ್ತಾನೆ. ಅದೇ ರೀತಿ ಅದು ಮುಂದರಿದ ಭಾಗ ಆಗಿ ಪೊಲೀಸರು ಏನ್ ಹೇಳಿ, ಪೊಲೀಸರು ಐದು ಜನಕ್ಕೆ ಅಷ್ಟೊಂದು ಇವ್ರು ಹೇಳ್ತಾರೆ. ಈಗ ರಿಪೋರ್ಟ್ ಬಂದಿದೆ ಮೊನ್ನೆ, ಏನಂತ ಹೇಳ್ಬಿಟ್ಟು ಪೋಸ್ಟ್ ಮಾರ್ಟಮ್ ಅಲ್ಲಿ ಇಲ್ಲ, ಪೊಲೀಸವ್ರದ್ದು ಗುಂಡೇ ಇಲ್ಲ ಅಂತ ಹೇಳ್ಬಿಟ್ಟು. ಪೊಲೀಸವ್ರದ್ದು ಎಲ್ಲಿರುತ್ತೆ ಗುಂಡು? ಅವರಿಗೆ ನಾಗ್ಪುರದ ಶಾಖೆಯಿಂದ ಕೊಟ್ಟಿರ್ತಾರೆ, RSS ಸಂಘಿಗಳಲ್ವಾ, ಅಲ್ಲಿಂದ ಕೊಟ್ಟಿರ್ತಾರೆ. ಆ ಗುಂಡುಗಳೇ ಅವ್ರ ಹತ್ರ ಇರುತ್ತೆ. ಈ ಪೊಲೀಸ್ ಮನಸ್ಥಿತಿ ನಮ್ಗೆ
ಜಿಂದಾಬಾದ್, SDPI ಜಿಂದಾಬಾದ್.
ಈ ಪೊಲೀಸ್ ಮನಸ್ಥಿತಿ ನಮ್ಗೇನು ಅರ್ಥ ಆಗಲ್ಲ ಅಂತ ನೋಡಿ. ಇವತ್ತು ನಾವೊಂದು ಸ್ಟ್ರೈಕ್ ಹೊರಟಿದೀವಿ ಅಲ್ಲಿಂದ, ಹೇಮಾವತಿ ಸ್ಟ್ಯಾಚ್ಯೂಯಿಂದ ಮೆಲ್ಲ ಮೆಲ್ಲ ಒಂದು ಪ್ರೊಟೆಸ್ಟ್ ಮಾಡ್ತಾ ಇರೋದು. ಇದು ಒಂದು ಮೆರವಣಿಗೆ ಬರ್ತಾ ಇದೀವಿ. ಸರ್ಕಾರ ನೋಡ್ಲಿ, ಜನರಿಗೆ ಅರ್ಥ ಆಗ್ಲಿ, ಇಂಥ ಒಂದು ಮಾನದಂಡ ಸರ್ಕಾರ UP ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಜನರಿಗೆ ತೋರ್ಸಕ್ಕೋಸ್ಕರ, ಈ ಇಲ್ಲಿಯ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೋಡ್ಲಿ ಅಂತ ಹೇಳ್ಬಿಟ್ಟು ಒಂದು ಮೆರವಣಿಗೆ ಮುಖಾಂತರ ಕಣ್ತುಂಬಿಸುವಂತ ಕೆಲಸ ಮಾಡ್ತಾ ಇದ್ರೆ, ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಇಲ್ಲ, ಫಾಸ್ಟ್ ಆಗೋದು ಏನು, ನಾವು ರನ್ನಿಂಗ್ ರೇಸ್ ಮಾಡ್ತಾ ಇದ್ವಿ ಫಾಸ್ಟ್ ಆಗೋಕೆ?
ಸ್ಟ್ರೈಕ್.
ಹಾಗೆ ನೋಡಿ, ಇಷ್ಟು ಜನ ಪೊಲೀಸರು ಹಾಕಿದ್ದಾರೆ ನಮ್ಮ ಪ್ರೊಟೆಕ್ಷನ್ಗೆ. ನಾವು ಒಂದು ಅದು ಒಂದೇ ಒಂದೇ ಸೈಡಿಂದ ವೆಹಿಕಲ್ಸ್ ಬರೋದು, ಒಂದು ನೀಟಾಗಿ ಎಷ್ಟು ಡಿಸಿಪ್ಲಿನ್ ಆಗಿ.